ನಮಗೆಲ್ರಿಗೂ ಗೊತ್ತಿದೆ, ಒಂದು ಹುಳಿಪೆಟ್ಟು ಬೀಳೋ ಕಲ್ಲೇ ಅಲ್ವಾ ಶಿಲೆ ಆಗೋದು ಅಂತ ನಾವು ಮಾತಾಡ್ತೀವಿ, ಕೇಳ್ತೀವಿ. ಆದರೆ ಆ ಒಂದು ಪೆಟ್ಟು ನನಗೆ ಮಾತ್ರ ಬೇಡ ಅಂತ ಹೇಳ್ತೀವಿ. ಸಮಸ್ಯೆಗಳು ಅಂತ ಹೇಳ್ಕೊಂಡು ಸಾಮಾನ್ಯ ವ್ಯಕ್ತಿಗಳು ಏನು ಸಮಸ್ಯೆ ಸಮಸ್ಯೆ ಅಂತಿರ್ತಾರೆ, ಆ ಸಮಸ್ಯೆಗಳನ್ನೇ ಅವರು ಅವಕಾಶವನ್ನಾಗಿ ಮಾಡಿಕೊಂಡು ಇವತ್ತು ಈ ಕಂಪ್ನಿಗಳು ಏನು ತುಂಬ ದುಡ್ಡು ಮಾಡಿದೆ ಆ್ಯಂಡ್ ಹೆಸರು ಮಾಡಿದೆ. ಟೊಯಾಟೊ ಕಂಪ್ನಿಗೆ ಇಂಜಿನಿಯರ್ ಹುದ್ದೆಗೆ ಕೆಲಸಕ್ಕೆ ಅಂತ ಇಂಟರ್ವ್ಯೂಗೆ ಅಂತ ಹೋಗಿದ್ರಂತೆ. ಅಲ್ಲಿ ಅವ್ರನ್ನ ಸೆಲೆಕ್ಟ್ ಮಾಡಲಿಲ್ವಂತೆ. ಸೆಲೆಕ್ಟ್ ಮಾಡದೇ ಇರೋ ಕಾರಣಕ್ಕೆ ಆ ವ್ಯಕ್ತಿ ಸುಮ್ಮನೆ ಕೂತ್ಕೊಳ್ಳಿಲ್ಲ. ಬೇರೆ ಬೇರೆ ವ್ಯವಹಾರಗಳನ್ನು ಮಾಡ್ತಾ ಮಾಡ್ತಾ ಅವ್ರದ್ದೇ ಆದಂತಹ ಕಾರು ಕಂಪನಿ, ಟೊಯೋಟೊ ಕಂಪನಿ ನನ್ನನ್ನು ತಗೊಂಡಿಲ್ಲ ಅಲ್ವಾ, ನಾನು ಕೂಡ ಅದೇ ಥರ ಕಾರ್ ಕಂಪ್ನಿಯನ್ನೇ ಕಟ್ತೀನಿ ಅಂತ ಹೇಳಿ ಕಣ್ ಅಂತಹ ಒಂದು ಕಂಪ್ನಿಯನ್ನು ಸ್ಥಾಪನೆ ಮಾಡಿದ್ರು. ನಮಸ್ತೆ, ದೀಪ ಹಿರೇಗುತ್ತಿ ಅವರ ಸೋಲೆಂಬ ಗೆಲುವು ಪುಸ್ತಕದಿಂದ ನಮ್ಮ ಮುಂದಿನ ಚಾಪ್ಟರ್ ಚಾಪ್ಟರ್ನ ಹೆಸರು ಸಮಸ್ಯೆಯಲ್ಲ ಮಾರುವೇಷದ ಅವಕಾಶ. ಸಮಸ್ಯೆಯಲ್ಲ ಮಾರುವೇಷದ ಅವಕಾಶ. ಹೆಸರಲ್ಲೇ ನಮಗೆ ಅರ್ಥ ಆಗಬೇಕಾಗಿದೆ. ಸಮಸ್ಯೆನ ಸಮಸ್ಯೆ ಅಂದ್ಕೊಳ್ಳೋದ್ರ ಬದಲು ಅದು ನಮಗೊಂದು ಮಾರುವೇಷದಲ್ಲಿ ಬಂದಿರುವಂಥ ಅವಕಾಶ ಅಂತ ಅನ್ಕೋಬಹುದಲ್ವಾ ಅಂತ. ಹಾಗಿದ್ರೆ ಹೇಗೆ, ಯಾಕೆ ಅಂದ್ಕೊಂಡಿರೋರು ಯಾರಾದರೂ ಇದ್ದಾರಾ ಅಂತ ನೋಡೋಣ. ನಮ್ಮೆಲ್ರಿಗೂ ಇವತ್ತು ಬೇಕಾಗಿರೋದು ಸಮಸ್ಯೆಗಳಿಲ್ಲದ ಜೀವನ, ಹೌದಲ್ವಾ? ನಾವಿವತ್ತು ದೇವ್ರ ಹತ್ರ ಹೋಗಿ ಕೇಳೋದು ಇಷ್ಟೇ, ದೇವರೇ ನಂಗೆ ಸುಖ ಕೊಡಪ್ಪ ಅಂತ ಕೇಳ್ತೀವಿ. ಕಷ್ಟ ಕೊಡು ಅಂತ ಯಾರೂ ಕೇಳಲ್ಲ ಅಲ್ವಾ, ಸಾಮಾನ್ಯವಾಗಿ ಕೇಳಲ್ಲ. ಓಕೆ, ಕೇಳ್ತಾ ಇದ್ರೆ ನಂಗೆ ಗೊತ್ತಿಲ್ಲ. ಸೊ ಯಾಕೆ ಅಂತ ಅಂದರೆ ನಮಗೆ ಸಮಸ್ಯೆ ಬೇಕಿಲ್ಲ, ಸಮಸ್ಯೆನ ನಾವು ಫೇಸ್ ಮಾಡೋಕ್ಕೆ ರೆಡಿ ಇಲ್ಲ. ಅದು ಅಸಾಧ್ಯ ಅಂತ ಗೊತ್ತಿದ್ರೂ ಕೂಡ ನಮಗೆ ಗೊತ್ತು, ಅಯ್ಯೋ ಸಮಸ್ಯೆ ಇಲ್ಲದೆ ಜೀವನ ಇರುತ್ತಾ ಅಂತ ಹೇಳಿರ್ತೀವಿ. ಅಂತ ಗೊತ್ತಿದ್ರೂ ಕೂಡ ನಾವು ಸಮಸ್ಯೆನ ಇಷ್ಟಪಡಲ್ಲ. ಆದರೆ ಸಮಸ್ಯೆಗಳು ಸಮಸ್ಯೆಗಳು ಅಂತ ಅನ್ಕೊಳ್ಳೋದ್ರ ಬದಲು ಮಾರುವೇಷದಲ್ಲಿ ಬರುವ ಅವಕಾಶಗಳು ಅಂತ ಅನ್ಕೊಬೇಕು. ಎಕ್ಸಾಂಪಲ್, ನಮಗೆಲ್ರಿಗೂ ಗೊತ್ತಿದೆ, ಒಂದು ಹುಳಿಪೆಟ್ಟು ಬೀಳೋ ಕಲ್ಲೇ ಅಲ್ವಾ ಶಿಲೆ ಆಗೋದು ಅಂತ ನಾವು ಮಾತಾಡ್ತೀವಿ, ಕೇಳ್ತೀವಿ. ಆದರೆ ಆ ಒಂದು ಪೆಟ್ಟು ನನಗೆ ಮಾತ್ರ ಬೇಡ ಅಂತ ಹೇಳ್ತೀವಿ. ಯಾಕಂದರೆ ನೋವನ್ನು ಅನುಭವಿಸೋದಕ್ಕೆ ನಾವು ರೆಡಿ ಇರೋದಿಲ್ಲ. ಹಾಗೆ ಇಲ್ಲಿ ನಾವು ನೋಡಬೇಕಾಗಿರೋದು, ಸಮಸ್ಯೆ ದೊಡ್ಡದಾದಷ್ಟು ಅದರ ಪರಿಹಾರ ಕೂಡ ದೊಡ್ಡದಾಗಿರುತ್ತೆ. ಪರಿಹಾರ ದೊಡ್ಡದಾದಷ್ಟು ನಮ್ಮ ಕೆಲಸ ಕೂಡ ದೊಡ್ಡದಾಗಿರುತ್ತೆ. ಕೆಲಸ ದೊಡ್ಡದಾದಷ್ಟು ನಮ್ಮ ಸಾಧನೆ ಕೂಡ ದೊಡ್ಡದಾಗತ್ತೆ, ನಮ್ಮ ಹೆಸರು ಕೂಡ ದೊಡ್ಡದಾಗುತ್ತೆ ಅಲ್ವಾ? ಸೊ ಯಾವುದೇ ಸಮಸ್ಯೆ ಆಗಿರ್ಬೋದು, ಅದರಲ್ಲಿ ಯಶಸ್ಸನ್ನು ಕೂಡ ನಾವು ಕಾಣ್ಬೋದು, ಅದನ್ನು ಅವಕಾಶ ಅಂತ ಅಂದ್ಕೊಂಡ್ರೆ ಮಾತ್ರ. ಇಲ್ಲಿ ತೊಂದರೆಗಳನ್ನು, ಕಷ್ಟಗಳನ್ನು ಅವಕಾಶ ಅಂತ ನೋಡಿದವರೇ ಜಗತ್ತಿನಲ್ಲಿ ನಾಯಕರಾಗಿರೋದು, ಯಶಸ್ವಿ ವ್ಯಕ್ತಿಗಳಾಗಿರೋದು. ಎಕ್ಸಾಂಪಲ್, ಯಾವ ಥರ ದೃಷ್ಟಿಕೋನ ಇರುತ್ತೆ ಸಕ್ಸಸ್ಫುಲ್ ಪರ್ಸನ್ಸ್ಗೆ ಅಂತ.
ಬಿಸಿಲಲ್ಲಿ ಹಬ್ಬ ಎಷ್ಟು ಬಿಸಿಲಪ್ಪ, ಇದು ದರಿದ್ರ ಬಿಸಿಲು ಅಂತ ಸಾಮಾನ್ಯ ಜನ ಬೈತಾ ಇದ್ರಂತೆ. ಆವಾಗ ಕೂಲರ್ ಮತ್ತು ಎ ಸಿನ ಕಂಡಿಡಿದು ಆ ಒಂದು ಸಮಸ್ಯೆಗೆ ಪರಿಹಾರ ಕೊಟ್ರಂತೆ ಒಬ್ಬರು ಕೂಲರ್ ಎ ಸಿ ಕಂಪನಿಯವರು. ಹಾಗೆ ಅಪ್ಪ ಚಳಿ ಬಂತು, ಈ ಚಳಿ ತಡ್ಕೊಳಕ್ಕಾಗಲ್ಲ ಅಂದಾಗ ಹೀಟರ್ಗಳನ್ನು ಕಂಡಿಡಿದ್ರಂತೆ ಇನ್ನೊಬ್ಬರು. ಆ ಸಮಸ್ಯೆಗೆ ಅವರು ಪರಿಹಾರನ ಕಂಡಿಡಿದ್ರಂತೆ. ಹಾಗೆ ಸೊಳ್ಳೆಗಳು ಅಂತ ಹೇಳಕ್ಕೆ ನಾವು ಸಾಮಾನ್ಯ ಜನ ಹೇಳ್ತಾ ಇದ್ರೆ ಸೊಳ್ಳೆ ಹೋಗ್ಸೋದಕ್ಕೆ ಏನು ಮಾಡಬೇಕು ಅಂತ ಕಾಯಿಲ್ಗಳು, ಸೊಳ್ಳೆ ಬತ್ತಿಗಳನ್ನು ಕಂಡಿಡಿದ್ರಂತೆ. ಹೀಗೆ ಸಮಸ್ಯೆಗಳು ಅಂತ ಹೇಳ್ಕೊಂಡು ಸಾಮಾನ್ಯ ವ್ಯಕ್ತಿಗಳು ಏನು ಸಮಸ್ಯೆ ಸಮಸ್ಯೆ ಅಂತಿರ್ತಾರೆ, ಆ ಸಮಸ್ಯೆಗಳನ್ನೇ ಅವರು ಅವಕಾಶವನ್ನಾಗಿ ಮಾಡಿಕೊಂಡು ಇವತ್ತು ಈ ಕಂಪ್ನಿಗಳು ಏನು ತುಂಬ ದುಡ್ಡು ಮಾಡಿದೆ ಆ್ಯಂಡ್ ಹೆಸರು ಮಾಡಿದೆ ಅಂತ ಹೇಳ್ತಿದ್ದಾರೆ. ಆದರೆ ನಾವು ಮಾತ್ರ ಸಮಸ್ಯೆ ಅಂತಿದ್ದೀವಿ, ಆದರೆ ಅವರು ಅದನ್ನು ಅವಕಾಶದ ಥರ ನೋಡ್ತಾ ಇದ್ದಾರೆ. ನಮ್ಮೆಲ್ರಿಗೂ ಗೊತ್ತು ನಮ್ಮಲ್ಲಿ ಅಪಾರ ಸಾಮರ್ಥ್ಯ ಅಡಗಿದೆ ಅಂತ. ಆ್ಯಂಡ್ ನಮ್ಮೆಲ್ರಿಗೂ ಗೊತ್ತು ನಮ್ಮ ಮನಸ್ಸಿನ ಸಾಮರ್ಥ್ಯದಿಂದ, ಆ ಒಂದು ಸಾಮರ್ಥ್ಯದ ಬಲದಿಂದ ನಮಗೇನು ಬೇಕು ಅದನ್ನು ಪಡ್ಕೋಬಹುದು ಅಂತ. ಆದರೆ ನಾವು ಅದಕ್ಕೆ ಮುಂದಾಗ್ತಾ ಇಲ್ಲ ಅಷ್ಟೆ. ಅವಕಾಶಗಳು ಬಂದಾಗ ನಾನು ವಿಫಲನಾಗ್ಬಿಟ್ರೆ, ಎಲ್ಲಿ ನಾನು ಸೋತು ಬಿಟ್ರೆ, ನನ್ನನ್ನು ಜನ ನೋಡಿ ನಕ್ಬಿಟ್ರೆ, ನಾನು ಎಲ್ಲಿ ಬಿಸ್ನೆಸ್ಸಲ್ಲಿ ಫೇಲ್ಯೂರ್ ಆಗಿಬಿಟ್ಟು ದುಡ್ಡೆಲ್ಲ ಕಳ್ಕೊಂಬಿಟ್ರೆ ಅನ್ನೋ ಯೋಚನೆಯಿಂದಾನೇ ಇವತ್ತು ಎಷ್ಟೋ ಜನ ಸುಮ್ಮನೆ ಆಗಿಬಿಡ್ತಾ ಇದ್ದಾರೆ. ಇಂಥ ವ್ಯಕ್ತಿಗಳು ಬದುಕಲ್ಲಿ ಬಹಳ ಮುಂದೆ ಹೋಗೋಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ತಿದ್ದಾರೆ. ಎಲ್ಲಿರ್ತಾರೆ ಅಲ್ಲೇ ಇರ್ತಾರೆ, ಈ ಥರ ಎಲ್ಲ ಹೆದರ್ಕೊಳ್ಳೋ ಅಂಥ ವ್ಯಕ್ತಿಗಳು ಅನ್ನೋದನ್ನು ಇಲ್ಲಿ ಹೇಳ್ತಿದ್ದಾರೆ. ನಿನ್ನ ಕಂಠ ಸರಿ ಇಲ್ಲ, ನಿನ್ನ ವಾಯ್ಸ್ ಸರಿ ಇಲ್ಲಪ್ಪ, ಕರ್ಕಶವಾಗಿದೆ ಅಂತ ಒಬ್ಬ ವ್ಯಕ್ತಿಗೆ ಹೇಳಿದರು. ಆ ವ್ಯಕ್ತಿ ಯಾರು ಅಂದರೆ ಅಮಿತಾಬ್ ಬಚ್ಚನ್. ನಮ್ಮೆಲ್ರಿಗೂ ಗೊತ್ತಿದೆ, ಅವರ ವಾಯ್ಸ್ನ ಏನು ಆಕಾಶವಾಣಿ ಅವರು ರಿಜೆಕ್ಟ್ ಮಾಡಿದರು, ಇಷ್ಟು ಕರ್ಕಶ ವಾಯ್ಸ್ ಕೇಳೋಕ್ಕಾಗಲ್ಲ ಅಂತ. ಬಟ್ ಇವತ್ತು ಅಮಿತಾಬ್ ಬಚ್ಚನ್ ಅವರ ವಾಯ್ಸ್ ಹೇಳಿದ ತಕ್ಷಣ ಎಲ್ರಿಗೂ ಕಂಡಿಡಿ ಎಲ್ಲರೂ ಕಂಡಿಡಿತಾರೆ ಅಲ್ವಾ? ಅಂದರೆ ಎಲ್ರಿಗೂ ಗೊತ್ತಿರುವಂತಹ ವಾಯ್ಸ್ ಇದು ಹೇಗೆ ಸಾಧ್ಯ ಆಯಿತು? ಅವರಲ್ಲಿ ಆತ್ಮವಿಶ್ವಾಸ ಇತ್ತು, ಅವರು ಸಮಸ್ಯೆನ ಅವಕಾಶವಾಗಿ ತಗೊಂಡ್ರು, ಅದೇ ವಾಯ್ಸನ್ನೇ ಅವರು ಜನಕ್ಕೆ ಇಷ್ಟಪಡೋ ಹಾಗೆ ಮಾಡಿದ್ರು. ಸೊ ನಾವು ಏನಾದರೂ ಒಂದು ನಮಗೆ ರಿಜೆಕ್ಟ್ ಮಾಡಿಬಿಟ್ರೆ ಯಾರಾದರೂ ಅಲ್ಲಿಂದ ಎಸ್ಕೇಪ್ ಆಗಿಬಿಡ್ತೀವಿ, ಅಥವಾ ನನಗಿದಲ್ವೇನೋ ಅಂತ ಅಂದ್ಕೊಂಡು ಬೇಜಾರಾಗ್ಬಿಡ್ತೀವಿ. ಆದರೆ ಯಾರು ಆ ಅವಮಾನಗಳನ್ನು ಅದನ್ನು ಅಕ್ಸೆಪ್ಟ್ ಮಾಡಿಕೊಂಡು ಈ ಸಮಸ್ಯೆ ಬಂದಿದೆ ಅಂದರೆ ಇದು ನನಗೇನೋ ಅವಕಾಶ ಕೊಡೋಕ್ಕೆ ಬಂದಿದೆ ಅಂತ ಅಂದ್ಕೊಂಡು ಮಾಡ್ತೀವೋ, ಸೊ ಅವ್ರಿಗೆ ಮಾತ್ರನೇ ಸಾಧನೆ ಮಾಡೋಕ್ಕೆ ಸಾಧ್ಯ. ಹಾಗೆ ಸಯಿಚಿರೋ ಹೋಂಡಾ ಅನ್ನೋ ಒಂದು ವ್ಯಕ್ತಿ, ಯುವಕ, ಟೊಯಾಟೊ ಕಂಪ್ನಿಗೆ ಇಂಜಿನಿಯರ್ ಹುದ್ದೆಗೆ ಕೆಲಸಕ್ಕೆ ಅಂತ ಇಂಟರ್ವ್ಯೂಗೆ ಅಂತ ಹೋಗಿದ್ರಂತೆ. ಅಲ್ಲಿ ಅವ್ರನ್ನ ಸೆಲೆಕ್ಟ್ ಮಾಡಲಿಲ್ವಂತೆ. ಸೆಲೆಕ್ಟ್ ಮಾಡದೇ ಇರೋ ಕಾರಣಕ್ಕೆ ಆ ವ್ಯಕ್ತಿ ಸುಮ್ಮನೆ ಕೂತ್ಕೊಳ್ಳಿಲ್ಲ, ಬೇರೆ ಬೇರೆ ವ್ಯವಹಾರಗಳನ್ನು ಮಾಡ್ತಾ ಮಾಡ್ತಾ ಅವ್ರದ್ದೇ ಆದಂತಹ ಕಾರು ಕಂಪನಿ, ಟೊಯೋಟೊ ಕಂಪನಿ ನನ್ನನ್ನು ತ ತಗೊಂಡಿಲ್ಲ ಅಲ್ವಾ, ನಾನು ಕೂಡ ಅದೇ ಥರ ಕಾರ್ ಕಂಪ್ನಿಯನ್ನೇ ಕಟ್ತೀನಿ ಅಂತ ಹೇಳಿ ಕಣ್ ಅಂತಹ ಒಂದು ಕಂಪ್ನಿಯನ್ನು ಸ್ಥಾಪನೆ ಮಾಡಿದ್ರು.
ವಿಶ್ವ ಪ್ರಸಿದ್ಧ ಹೋಂಡಾ ಕಂಪನಿಯ ಮಾಲೀಕ. ಕತೆ ಇದು, ಅವರ ಕತೆ ಇದು. ಅಂದರೆ ನಾವೆಲ್ಲಾದರೂ ಇಂಟರ್ವ್ಯೂ ಸಿಗಲಿಲ್ಲ ಅಂದರೆ ನಮ್ಮ ಬಗ್ಗೆ ನಾವು ಅವಮಾನ ಮಾಡ್ಕೊತೀವಿ, ನನ್ನ ಕೈಲಿ ಆಗಲ್ಲ, ನನ್ನ ನನ್ನ ಮೇಲೆ ನಾನೇ ಅವಮಾನ ಮಾಡ್ಕೊಳ್ತೀನಿ, ನನ್ನನ್ನು ನಾನೇ ಸಂಶಯ ಪಡ್ತೀನಿ. ಒಂದು ಸ್ವಲ್ಪ ನಮ್ಗೆ ಯಾರಾದರೂ ಅಡ್ಡಿ ಹಾಕ್ಬಿಟ್ರೆ ಮೋಸ್ಟ್ಲಿ ನನಗೆ ಬೆಳೆಯೋಕ್ಕಾಗಲ್ವೇನೋ, ಮೋಸ್ಟ್ಲಿ ನಮ್ಮ ಹತ್ರ ಶಕ್ತಿ ಇಲ್ಲ ಅನಿಸುತ್ತೆ, ಅವರಷ್ಟು ನನಗಾಗಲ್ಲ ಅನಿಸುತ್ತೆ, ಅದಕ್ಕೆ ಇವರೆಲ್ಲ ನನ್ನನ್ನು ರಿಜೆಕ್ಟ್ ಮಾಡ್ತಿದ್ದಾರೆ ಅಂತ ಸಾಮಾನ್ಯ ಮೈಂಡ್ಸೆಟ್ ಪೀಪಲ್ ಅಂದ್ಕೊಳ್ತಾರೆ. ಬಟ್ ಯಾರೆಲ್ಲ ಆ ಸಮಸ್ಯೆಗಳನ್ನು ಮಾರುವೇಷದ ಅವಕಾಶ ಅಂತ ಅಂದ್ಕೊಳ್ತಾರೆ ಅವ್ರು ಮಾತ್ರನೇ ಸಾಧಕರಾಗಕ್ಕೆ ಸಾಧ್ಯ ಅಂತ. ಆರಂಭದ ಹಿಂಜರಿಕೆ, ಅವಮಾನ, ತಿರಸ್ಕಾರಗಳನ್ನು ಮೀರಿ ಯಶಸ್ಸಿನ ತುತ್ತ ತುದಿಗೆ ಏರಿದ ಇಂತಹ ಸಾಧಕರ ಪಟ್ಟಿ ಮುಂದುವರಿಯುತ್ತಲೇ ಇದೆ. ಅವತ್ತಿಂದ ಇವತ್ತವರೆಗೂ ಯಾರೆಲ್ಲ ಸಾಧಕರಿದ್ದಾರೆ ಅವರೆಲ್ಲರಿಗೂ ಸಮಸ್ಯೆಗಳು ಬಂದಿದೆ. ಆ ಎಲ್ಲ ಸಮಸ್ಯೆಗಳನ್ನು ಅವರು ಮಾರುವೇಷದಲ್ಲಿ ಬಂದಿರುವಂತಹ ಅವಕಾಶ ಅಂತ ತಗೊಂಡಿದ್ದಾರೆ. ಈ ವ್ಯಕ್ತಿಗಳಿಂದ ನಾವು ಕಲಿಬೇಕಾಗಿರೋ ಪಾಠ ಏನಂದರೆ, ಯಾವ ಸೋಲು ಕೂಡ ಬದುಕಿನ ಕೊನೆಯಲ್ಲ, ಅದು ಹೊಸ ಗೆಲುವಿನ, ಹೊಸ ಬದುಕಿನ ಆರಂಭವಾಗಿರಬಹುದು. ಇದೊಂದು ನಮ್ಮ ತಲೆಯಲ್ಲಿ ನೆನ್ಪಿಟ್ಕೊಂಡ್ರೆ ನಾವು ಎಲ್ಲೇ ಫೇಲ್ ಆದರೂ ಕೂಡ ಫೇಲ್ಯೂರ್ is the feedback ಅಂತ ಕರೀತಾರೆ. ಸೊ ಯಾವುದೇ ಒಂದು ಸಮಸ್ಯೆ ಬಂದರೂ ಕೂಡ ಆ ಸಮಸ್ಯೆ ನನಗೆ ಬಂದಿದೆ ಅಂದರೆ ಅದರಿಂದ ಏನೋ ಒಂದು ದೊಡ್ಡ ಪರಿಹಾರ ಇದೆ. ಆ್ಯಂಡ್ ಈ ಸಮಸ್ಯೆನ ನಾನು ಹೇಗೆ ನನ್ನ ಲೈಫ್ ಗ್ರೋತಿಗೆ ಬಳಸ್ಕೋಬೇಕು ಅಂತ ಯೋಚನೆ ಮಾಡಿಬಿಟ್ರೆ ನಮಗೆ ಐಡಿಯಾ ಸಿಕ್ಬಿಡುತ್ತೆ. ಸಮಸ್ಯೆ ಬಂತು, ಇದು ಸಮಸ್ಯೆ ಅನ್ನೋಕ್ಕಿಂತ ಇದು ಅವಕಾಶ ಅಂತ ಅನ್ಕೋಬೇಕು. ಆ್ಯಂಡ್ ಇದು ಬರೀ ದೊಡ್ಡ ದೊಡ್ಡ ಸಾಧನೆ ಅಂತ ಅಲ್ಲ. ಇವತ್ತು ಗೌರ್ಮೆಂಟ್ ಕೆಲಸನ ತಗೊಂಡಿರೋರಾಗಿರ್ಬೋದು ಅಥವಾ I A S ಅಧಿಕಾರಿಗಳಾಗಿರ್ಬೋದು, ಯಾರೆಲ್ಲ ನಮ್ಮ ಸುತ್ತಮುತ್ತನೇ ಇದ್ದಾರೆ, ಒಂದು ಚಿಕ್ಕ ಅಂಗಡಿನ ಹಾಕ್ಕೊಂಡು ಸ್ವಂತವಾಗಿ ಬಿಸ್ನೆಸ್ ನಡೆಸ್ತಿರೋರಾಗಿರ್ಬೋದು, ಹೊಸ ಬಿಸ್ನೆಸ್ಗಳನ್ನು ಮಾಡೋಕ್ಕೆ ಪ್ರಯತ್ನ ಪಟ್ಟು ಮಾಡ್ತಾ ಇರೋರಾಗಿರ್ಬೋದು, ಆ್ಯಂಡ್ ನಾಲ್ಕು ಮಂದಿಗೆ ಒಳ್ಳೇದನ್ನು ಮಾಡೋಣ ಅಂತ ಹೇಳಿ ಹೋಗ್ತಾ ಇರೋವಂಥವ್ರಾಗಿರ್ಬೋದು. ಯಾವುದೇ ಕ್ಷೇತ್ರದಲ್ಲಾದರೂ ಸರಿ, ನಿಮ್ಮ ಗುರಿ ಏನು ಅನ್ನೋದು ಮುಖ್ಯ, ಕ್ಷೇತ್ರ ಅಲ್ಲ. ನೀವೇನು ಮಾಡಬೇಕಂತಿದ್ದೀರಾ ಅದು ಮುಖ್ಯ. ಹಾಗಾಗಿ ನಾವು ಯಾರ್ಯಾರಿಗೋ ಏನು ಯಾರೋ ನಮ್ಮ ಬಗ್ಗೆ ಏನೋ ಮಾತಾಡಿದ್ರು ಅಂತ ಅಂದ್ಕೊಂಡು ಕುಗ್ಗೋದ್ರ ಬದಲು ನಮಗೆ ರಿಜೆಕ್ಷನ್ ಆಗ್ತಾ ಇದೆ ಅಂದರೆ ಅಲ್ಲಿ ಏನೋ ಒಂದಿದೆ ನಮಗೆ ಅಂತ ಹೇಳಿ ಆ ರಿಜೆಕ್ಷನ್ನ ನಾವು ಅಕ್ಸೆಪ್ಟ್ ಮಾಡಿಕೊಂಡು ನಮ್ಮ ವೀಕ್ನೆಸ್ನು ಕೂಡ ನಾವು ರಿಯಲೈಸೇಷನ್ ಮಾಡಿಕೊಂಡು ನಾವು ಹೇಗೆ ಮಾಡ್ಬೋದು ಮುಂದೆ ಅನ್ನೋದ್ರ ಕಡೆಗೆ ಯೋಚನೆ ಮಾಡಿದ್ರೆ ಸಮಸ್ಯೆಯಿಂದ ನಮಗೆ ಅವಕಾಶ ಕಾಣುತ್ತೆ. ಆ ಅವಕಾಶದಿಂದ ಇವತ್ತೇನು ದೊಡ್ಡ ದೊಡ್ಡ ಕಂಪ್ನಿಗಳು ಬೆಳೆದಿದೆ, ಅವೆಲ್ಲವೂ ಕೂಡ ಎಲ್ಲರೂ ಸಮಸ್ಯೆ ಅಂತಿರೋದನ್ನು ಅವರು ಅವಕಾಶವಾಗಿ ಬಳಸ್ಕೊಂಡ್ರು. ಸೊ ಇವತ್ತು ಸಕ್ಸಸ್ ಆಗಿದ್ದಾರೆ ಅಲ್ವಾ? ಹಾಗಾಗಿ ನಮ್ಮ ಬದುಕಿನ ಪ್ರಧಾನ ಪಾತ್ರ ನಾವೇ, ಅದನ್ನು ನಾವು ಚೆನ್ನಾಗಿ ನೆನ್ಪಿಟ್ಕೋಬೇಕು. ನಮ್ಮ ಬದುಕಿನಲ್ಲಿ ಹೀರೋ ಹೀರೋಯಿನ್ ನಮ್ಮ ಲೈಫ್ಗೆ ನಾವೇನೆ. ಬನ್ನಿ ಆತ್ಮವಿಶ್ವಾಸದಿಂದ ಮುನ್ನಡೆಯೋಣ ಅಂತ ಹೇಳ್ತಿದ್ದಾರೆ. ಎಷ್ಟು ಒಳ್ಳೆ ಮಾತು ಅಲ್ವಾ? ಸೊ ನಿಮಗೇನಾದರೂ ಇದುವರೆಗೂ ಯಾರು ರಿಜೆಕ್ಟ್ ಮಾಡಿದರೆ, ನಿನ್ನ ಕೈಲಿ ಅದಾಗಲ್ಲ, ನೀನು ಮಾಡಬೇಡ, ಸುಮ್ಮನೆ ಅದೆಲ್ಲ ಟ್ರೈ ಮಾಡಬೇಡ ಅಂತ ಯಾರಾದರೂ ಹೇಳಿದರೆ, ಜಸ್ಟ್ ಕೂತ್ಕೊಂಡು ಯೋಚನೆ ಮಾಡಿ, ಅಥವಾ ನಿಮ್ಗೆ ಈ ಕ್ಷಣದಲ್ಲಿ ಏನಾದರೂ ಸಮಸ್ಯೆ ಬಂದಿದ್ದರೆ, ಅದು ಹಣಕಾಸಿನ ಸಮಸ್ಯೆ ಆಗಿರ್ಬೋದು ಅಥವಾ ಲವ್ ಫೇಲ್ಯೂರ್ ಆಗಿರ್ಬೋದು, ಆ ಥರದ್ದು ಏನೇ ಆಗಿದ್ರೂ ಕೂಡ ಆ ಸಮಸ್ಯೆನ ಸಮಸ್ಯೆ ಅಂತ ನೋಡದೆ ಇದನ್ನು ಹೇಗೆ ನಾನು ನನ್ನ ಲೈಫ್ಗೆ ಅವಕಾಶವಾಗಿ ಮಾಡ್ಕೋಬೋದು ಅಂತ ಯೋಚನೆ ಮಾಡಿ, ಖಂಡಿತ ನಿಮಗೆ ಐಡಿಯಾ ಬರುತ್ತೆ. Thank you.